ಅಪಾಯದಲ್ಲಿರೋದು ಮಾತ್ರ ಅಲ್ಲ, ಅದು ಈ ಅಪಾಯ ಏನಿದೆ, ಈ ಅಪಾಯ ಈಗಿನ ಪ್ರಧಾನಮಂತ್ರಿಗಳು ಯಾರಿದ್ದಾರೆ ಅವರ ಕಾಲಾನಂತರ ಕೂಡ ಮುಂದುವರಿಯುತ್ತೆ. ನನ್ನ ಪ್ರಕಾರ ಸೆಕ್ಯುಲರ್ ಆಗಿ ಯೋಚಿಸುವುದು ಅಂದ್ರೆ ಸಂವಿಧಾನ ಪರವಾಗಿ ಯೋಚಿಸುವುದು, ಸೆಕ್ಯುಲರ್ ಆಗಿ ಯೋಚಿಸುವುದು ಅಂತಂದ್ರೆ ಮಾನವೀಯತೆಯ ಪರವಾಗಿ ಯೋಚಿಸುವುದು. ಆಂತರಿಕ ಭದ್ರತೆಗೆ ತೊಂದರೆ ಇರುವುದು, ಅಪಾಯ ಇರುವುದು ಮುಸ್ಲಿಮರಿಂದ ಅಲ್ಲ, ಅದು ಅಪಾಯ ಇರುವುದು. ಆ ಅಪಾಯ ಎಲ್ಲಿಂದ ಇರುವುದು ಅಂತಂದ್ರೆ ಈ ದೇಶದ ಸಂವಿಧಾನಕ್ಕೆ ಯಾರು ವಿರೋಧವಾಗಿದ್ದಾರೋ ಅವರಿಂದ ಈ ದೇಶದ ಆಂತರಿಕ ಭದ್ರತೆಗೆ. ಓವೈಸಿ ಒಂದು ಮಾತು ಹೇಳ್ತಾರೆ, ಏನು ಅಂತಂದ್ರೆ ಈ ದೇಶದ ಪ್ರಧಾನಮಂತ್ರಿ ಒಂದು ದಿನ ಮುಸ್ಲಿಂ ಆದ್ರೆ ಸಾಲದು, ಈ ದೇಶದ ಪ್ರಧಾನಮಂತ್ರಿ ಒಂದಿನ ಮುಸ್ಲಿಂ ಮಹಿಳೆ ಆಗ್ಬೇಕು, ಅವರು ಹಿಜಾಬ್ ಧರಿಸುವಂತ ಮುಸ್ಲಿಂ ಮಹಿಳೆ ಆಗ್ಬೇಕು ಅಂತ. ಈ ಇಡೀ ಸಮಾರಂಭ ಇರುವುದು ಒಂದು ಪುಸ್ತಕದ ಬಗ್ಗೆ, the political future of Indian Muslims ಅಂತ. ಒಂದು ಪ್ರಶ್ನೆ ನಿಮ್ಮನ್ನ ಕಾಡ್ಬೋದು. ಒಂದು ಇಡೀ ಜನವರ್ಗ, ಒಂದು ಇಡೀ ಸಮಾಜ, ಜನಸಮೂಹ ಬಹಳ ಆತಂಕದಲ್ಲಿರುವ ಕಾಲಕ್ಕೆ ಮತ್ತು ಆ ಆತಂಕವನ್ನ ನಾವು ಒಂದು ಪ್ರತಿರೋಧದ ಮೂಲಕ ಹಿಮ್ಮೆಟ್ಟಿಸುವಂತಹ ಅಗತ್ಯ ಇರುವಂತಹ ಕಾಲಕ್ಕೆ ಒಂದು ಪುಸ್ತಕದ ಬಗ್ಗೆ ಅಥವಾ ಒಂದು ಪುಸ್ತಕ ಯಾಕೆ ಮತ್ತು ಒಂದು ಪುಸ್ತಕದ ಬಗ್ಗೆ ಚರ್ಚೆ ಯಾಕೆ ಅಂತ ದಯಮಾಡಿ ಅರ್ಥ ಮಾಡಿಕೊಳ್ಳಿ. ಈ ಪ್ರಪಂಚದಲ್ಲಿ ನೀವು ಯಾವುದೇ ಪ್ರತಿರೋಧ, ಯಾವುದೇ ಚಳವಳಿ, ಜನ ಚಳವಳಿಯನ್ನ ನೋಡಿ, ಅದು ಅಮೆರಿಕದಲ್ಲಿ ನಡೆದಂತಹ ಚಳವಳಿ ಇರ್ಬೋದು, ಆಫ್ರಿಕಾದಲ್ಲಿ ನಡೆದಂತಹ ಚಳವಳಿ ಇರ್ಬೋದು, ಅಥವಾ ಭಾರತದಲ್ಲಿ ನಡೆದಂತಹ ಸ್ವಾತಂತ್ರ್ಯ ಸಂಗ್ರಾಮ ಇರ್ಬೋದು, ಎಲ್ಲ ಸಂಗ್ರಾಮಗಳ ಹಿಂದೆ, ಎಲ್ಲ ಚಳವಳಿಗಳ ಹಿಂದೆ, ಎಲ್ಲ ಪ್ರತಿರೋಧಗಳ ಹಿಂದೆ ಒಂದಷ್ಟು ಪುಸ್ತಕಗಳು ಇರ್ತವೆ. ಎಲ್ಲವೂ ಪ್ರಾರಂಭ ಆಗುವುದು ಒಂದು ಬೌದ್ಧಿಕ ನೆಲೆಯಲ್ಲಿ. ಆದ ಕಾರಣ ಈ ಪುಸ್ತಕವನ್ನ ಮುಜಿಬುರ್ ರಹಮಾನ್ ಅವರು ಬರೆದಿದ್ದಾರೆ ಅನ್ನೋದಕ್ಕೆ ನಾವೆಲ್ಲರೂ ಕೂಡ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸಬೇಕಾಗುತ್ತೆ, ಮತ್ತೆ ಅವರಿಗೆ ಧನ್ಯವಾದಗಳನ್ನ ಸಮರ್ಪಿಸಬೇಕಾಗುತ್ತೆ. Thank you that you because we need this book at this hour. ಪುಸ್ತಕದ ವಿಚಾರಕ್ಕೆ ಬಂದ್ರೆ ಆ ಪುಸ್ತಕದಲ್ಲಿ ಏನೇನಿದೆ ಅನ್ನೋದನ್ನ ಈಗಾಗಲೇ ಅವರು ಹೇಳಿದ್ದಾರೆ. ನಾನು ಈ ಪುಸ್ತಕದ ಸಂದರ್ಭದಲ್ಲಿ ಮತ್ತೆ ಮತ್ತೆ ಪ್ರಸ್ತಾಪಿಸಲ್ಪಟ್ಟ ಒಂದು ವಿಚಾರವನ್ನ ಮಾತ್ರ ತಮ್ಮ ಗಮನಕ್ಕೆ ತರ್ತೇನೆ. ಆ ವಿಚಾರ ಏನು ಅಂತಂದ್ರೆ, ಈ ದೇಶದಲ್ಲಿ ಮುಸ್ಲಿಮರ ರಾಜಕೀಯ ಭವಿಷ್ಯ ಅಪಾಯದಲ್ಲಿದೆ ಅನ್ನುವಂಥದ್ದನ್ನು ಅವ್ರು ಹೇಳಿದರು. ಮುಂದುವರೆದವರು ಹೇಳ್ತಾರೆ, ಈ ದೇಶದ ಮುಸ್ಲಿಮರ ರಾಜಕೀಯ ಭವಿಷ್ಯ ಅಪಾಯದಲ್ಲಿರೋದು ಮಾತ್ರ ಅಲ್ಲ, ಅದು ಈ ಅಪಾಯ ಏನಿದೆ, ಈ ಅಪಾಯ ಈಗಿನ ಪ್ರಧಾನಮಂತ್ರಿಗಳು ಯಾರಿದ್ದಾರೆ ಅವರ ಕಾಲಾನಂತರ ಕೂಡ ಮುಂದುವರಿಯುತ್ತೆ. ಅಲ್ಲಿ ನಿಲ್ಲಿಸುವುದಿಲ್ಲ ಅವರು, ಮುಂದುವರಿಯುತ್ತೆ. ಯಾವಾಗ ಅಂತಂದ್ರೆ ಅದಕ್ಕೆ ಅಷ್ಟೇ ಪ್ರಬಲವಾದಂತಹ ಒಂದು ಸೆಕ್ಯುಲರ್ ಪ್ರತಿರೋಧ ಇಲ್ಲದೆ ಹೋದ್ರೆ ಈ ಅಪಾಯ ಏನಿದೆ, ಈ ಅಪಾಯ ಈ ಪ್ರಧಾನಮಂತ್ರಿಗಳ ಸಮಯಾನಂತರ ಕೂಡ ಮುಂದುವರಿಯುತ್ತೆ ಅನ್ನುವಂತ ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಈ ಅವರ ಹೇಳಿಕೆಯನ್ನ ಬಹಳ ಸೂಕ್ಷ್ಮವಾಗಿ ಗಮನಿಸಿದ್ರೆ ಅದರಲ್ಲಿ ಒಂದು ಆಶಾವಾದ ಇದೆ, ಒಂದು ನಿರಾಶಾವಾದ ಇದೆ, ಅಥವಾ ಒಂದು ನಿರಾಶಾವಾದ ಇದೆ, ಒಂದು ಆಶಾವಾದ ಇದೆ. ನಿರಾಶಾವಾದ ಏನಂತಂದ್ರೆ ಈ ಆತಂಕ ಮುಂದುವರಿಯುತ್ತೆ, ಇವರ ಸಮಯದ ನಂತರನೂ ಕೂಡ ಮುಂದುವರಿಯುತ್ತೆ, ಅದು ನಿರಾಶಾವಾದ. ಅದರ ಜೊತೆಗೆ ಒಂದು ಆಶಾವಾದ ಇದೆ. ಈ ಆತಂಕ ಯಾವಾಗ ಪರಿಹಾರ ಆಗುತ್ತೆ ಅಂತಂದ್ರೆ ಅಷ್ಟೇ ಪ್ರಬಲವಾದಂತಹ ಈ ಆತಂಕ ಎಷ್ಟಿದೆ ಅಷ್ಟೇ ಪ್ರಬಲವಾದಂತಹ ಅದನ್ನು ಹಿಮ್ಮೆಟ್ಟಿಸುವಂತಹ ಒಂದು ಸೆಕ್ಯುಲರ್ ಪ್ರತಿರೋಧ ಇದ್ದಾಗ ಅದನ್ನ ನಿವಾರಿಸಲಿಕ್ಕೆ ಸಾಧ್ಯ. ಇದು ನನ್ನ ಪ್ರಕಾರ ಆಶಾವಾದ.
ನನ್ನ ಫೇವರೇಟ್ ನಂದಿನಿ ಚೀಸ್.
ಈಗ ಎಲ್ಲರ ಫೇವರೆಟ್ ನಂದಿನಿ ಚೀಸ್.
ಈ ಆಶಾವಾದ ಮತ್ತು ನಿರಾಶಾವಾದದ ಬಗ್ಗೆ ನಾನು ಎರಡೇ ಎರಡು ಮಾತುಗಳನ್ನ ಆಡಿ 5:30 ಮುಗಿಸ್ತೇನೆ. ನಿರಾಶಾವಾದದ ಬಗ್ಗೆ ಮೊದಲಿಗೆ ಒಂದು ವಿಚಾರ. ಏನ್ ಹೇಳ್ತಾರೆ ಅವರು? ಮುಸ್ಲಿಮರ ರಾಜಕೀಯ ಭವಿಷ್ಯ ಆತಂಕದಲ್ಲಿದೆ. ಮುಸ್ಲಿಮರ ರಾಜಕೀಯ ಭವಿಷ್ಯ ಅಂದ್ರೆ ಯಾರ ರಾಜಕೀಯ ಭವಿಷ್ಯ? ಈ ದೇಶದ 200 ಮಿಲಿಯನ್ ಅಂದ್ರೆ 20 ಕೋಟಿ, ಮೇಡಮ್ 25 ಕೋಟಿ ಅಂತ ಅಂದ್ರು. 25 ಕೋಟಿ ಜನರ ರಾಜಕೀಯ ಭವಿಷ್ಯ. 25 ಕೋಟಿ ರಾಜಕೀಯ 25 ಕೋಟಿ ಜನರ ರಾಜಕೀಯ ಭವಿಷ್ಯ ಆತಂಕದಲ್ಲಿರುತ್ತಾ ಒಂದು ದೇಶದ ಭವಿಷ್ಯ ಸುಭದ್ರವಾಗಿರಲು ಸಾಧ್ಯ ಇಲ್ಲ ಅನ್ನುವುದನ್ನ ಈ ದೇಶದ ಮೈನಾರಿಟೀಸ್ ಅಲ್ಲ, ಮುಸ್ಲಿಮ್ಸ್ ಅಲ್ಲ, ನಾವು ಮೆಜಾರಿಟಿ ಬಹುಸಂಖ್ಯಾತರ ಅರ್ಥ ಮಾಡ್ಕೋಬೇಕು. ಆದ ಕಾರಣ sir, the problem that you have highlighted as of Muslim is not just the problem of the Muslim, it is the problem of the republic. If the political future of the Muslims are going to be in danger in the near future, in the foreseeable future, we have to conclude that the future of this republic is also going to be in danger, because when 20-25 crore people in any country are facing uncertain political future, the future of that country cannot be secure. This is the danger, therefore, of not just the Muslims. It is the problem of every Indian. I think every Indian should realize this. This message, I think, should go out from this book. This is my first message. Second, now let us come to the optimism part of it. ಈಗ ಆಶಾವಾದ ಏನಿದೆ, ಈ ಆಶಾವಾದದ ವಿಚಾರ ಮಾತಾಡೋಣ. ಆಶಾವಾದ ಅವರು ಏನ್ ಹೇಳ್ತಾರೆ, ಒಂದು ದೊಡ್ಡ ಪ್ರತಿರೋಧ ಹುಟ್ಟಿಕೊಂಡ್ರೆ, ಒಂದು ಸೆಕ್ಯುಲರ್ ರೆಸಿಸ್ಟೆನ್ಸ್ ಹುಟ್ಟಿಕೊಂಡ್ರೆ ಆಗ ಇದನ್ನ ನಾವು ಎದುರಿಸಬಹುದು ಅಂತ. ನೋಡಿ, ಈ ಸೆಕ್ಯುಲರ್ ರೆಸಿಸ್ಟೆನ್ಸ್ ಇದೆ ಅಲ್ಲ, ಅದು ತನ್ನಿಂದ ತಾನೇ ಹುಟ್ಟಿಕೊಳ್ಳೋದಿಲ್ಲ, ಅದು ಹುಟ್ಟಿಕೊಂಡೂ ಇಲ್ಲ, ಅದು ಹುಟ್ಟಿಕೊಳ್ಳುವುದಿಲ್ಲ. ಅದಕ್ಕೆ ನಾವು ಬಹಳ ಮನಪೂರ್ವಕವಾಗಿ ಪ್ರಯತ್ನಿಸ್ತೇವೆ. ಯಾರು ಪ್ರಯತ್ನಿಸಬೇಕು ಅಂತಂದ್ರೆ, ನನ್ನ ಪ್ರಕಾರ ಈ ದೇಶದ ಬಹುಸಂಖ್ಯಾತರು ಮೊದಲು ಪ್ರಯತ್ನಿಸಬೇಕು. ಅಂದ್ರೆ ಇಲ್ಲೊಂದು ಸೆಕ್ಯುಲರ್ ಆಗಿ ಯೋಚಿಸುವವರು ಯಾರಿದ್ದಾರೆ, ನನ್ನ ಪ್ರಕಾರ ಸೆಕ್ಯುಲರ್ ಆಗಿ ಯೋಚಿಸುವುದು ಅಂದ್ರೆ ಸಂವಿಧಾನ ಪರವಾಗಿ ಯೋಚಿಸುವುದು, ಸೆಕ್ಯುಲರ್ ಆಗಿ ಯೋಚಿಸುವುದು ಅಂತಂದ್ರೆ ಮಾನವೀಯತೆಯ ಪರವಾಗಿ ಯೋಚಿಸುವುದು. ಅಂತಹ ಜನವರ್ಗ ಅವರು ಮೈನಾರಿಟಿಗಳ ಮಧ್ಯೆನೂ ಇದ್ದಾರೆ, ಮೆಜಾರಿಟಿಗಳ ಮಧ್ಯೆನೂ ಇದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸರ್ ಹೇಳಿದ್ರಲ್ಲ, ಎಲ್ಲರೂ ಕೂಡ BJP ಗೆ ಓಟ್ ಹಾಕೋರೆಲ್ಲರೂ ಕೂಡ ನಾಳೆ ಇದು ಹಿಂದೂ ರಾಷ್ಟ್ರ ಆಗ್ಬೇಕು ಅನ್ನುವಂಥ ಕಲ್ಪನೆಯಿಂದ ಆಗ್ತಾ ಇಲ್ಲ ಓಟು. ಅವರಿಗಂತ BJP ಯ ಬಗ್ಗೆ ಆಗ್ಲಿ, ಹಿಂದೂ ರಾಷ್ಟ್ರದ ಪರಿಕಲ್ಪನೆಯ ಬಗ್ಗೆ ಆಗ್ಲಿ ಅಂತ ದೊಡ್ಡ ಮೋಹ ಏನಿಲ್ಲ. ಅವರು ಯಾಕೆ ಆಯಾ ಸಂದರ್ಭಗಳಿಗೆ ಓಟ್ ಹಾಕ್ತಾರೆ ಅಂತಂದ್ರೆ, ಅವರಿಗೆ ಅಲ್ಲಿರ್ತಕ್ಕಂತಹ ಒಂದು ಯಾವುದೋ ಒಂದು ಪಕ್ಷದ ಅಥವಾ ಯಾವುದೋ ಒಂದು ಸರ್ಕಾರದ ಬಗ್ಗೆ ಯಾವುದೋ ಒಂದು ಆತಂಕ ಇರುತ್ತೆ. ಆ ಆತಂಕದ ನಿವಾರಣೆಗೋಸ್ಕರ ಮತ್ತೊಂದು ಪಕ್ಷಕ್ಕೆ ಹಾಕ್ತಾರೆ. ಆ ಪಕ್ಷ BJP ಆಗಿರುತ್ತೆ, BJP ಆಗಿರುತ್ತೆ. ಸೊ ಆದ ಕಾರಣ ಈಗ ಇಡೀ ನಾವು ಈಗ ಯೋಚಿಸಬೇಕಾದ ಈ ದೇಶದ ಮೆಜಾರಿಟಿಗಳು, ಮೆಜಾರಿಟಿ ಕಮ್ಯುನಿಟಿಯಲ್ಲಿರತಕ್ಕಂತಹ ಸೆಕ್ಯುಲರ್ವಾದಿಗಳು ಮತ್ತು ಮೈನಾರಿಟಿಗಳ ಮಧ್ಯೆ ಇರತಕ್ಕಂತಹ ಸೆಕ್ಯುಲರ್ವಾದಿಗಳು ಒಂದಾಗಿ ಒಂದು ಕೋಯಲೇಷನ್ ಆಗಿ ನಾವು ಕೆಲವೊಂದು ವಿಚಾರಗಳನ್ನ ಬಹಳ ಗಮನದಲ್ಲಿಟ್ಕೋಬೇಕು. ಅದರಲ್ಲಿ ಒಂದು ಮುಖ್ಯವಾಗಿ ಮೆಜಾರಿಟಿ ಕಮ್ಯುನಿಟಿ ಅಥವಾ ಬಹುಸಂಖ್ಯಾತ ವರ್ಗದಲ್ಲಿರತಕ್ಕಂತಹ ಯಾರು ಸೆಕ್ಯುಲರ್ವಾದಿಗಳಿದ್ದಾರೆ ಅವರು ಒಂದು ವಿಚಾರದ ಬಗ್ಗೆ ಗಟ್ಟಿಯಾಗಿ ಮಾತಾಡುವ ಅಗತ್ಯ ಇದೆ. ಏನ್ ಅಗತ್ಯ ಅಂತಂದ್ರೆ, ನೋಡಿ, ಈ ದೇಶದಲ್ಲಿ ಮುಸ್ಲಿಮರ ವಿಲಿಫಿಕೇಶನ್ ಅಥವಾ ರಾಕ್ಷಸೀಕರಣ ಆಗ್ತಾ ಇದೆ ಅನ್ನೋದು ಈ ಪುಸ್ತಕದಲ್ಲಿ ಇದೆ. ಡಿ ಇಸ್ಲಾಮೈಸೇಷನ್ ಅಂತ ಹೇಳ್ತಾರೆ ಇದನ್ನ. ಅದು ಯಾಕೆ ಆಗುತ್ತೆ ಅಂತಂದ್ರೆ, ಮುಸ್ಲಿಮರು ಬಹಳ ಕೆಟ್ಟವರು, ಅವರಿಂದಾಗಿ ದೇಶದ ಆಂತರಿಕ ಭದ್ರತೆಗೆ ತೊಂದರೆ ಇದೆ. ಆದ ಕಾರಣ ಅವರ ವಿರುದ್ಧ ನೀವು ಎಲ್ಲರೂ ಕೂಡ ಒಂದು ಯಾವುದೋ ಒಂದು ಮನೋಭಾವವನ್ನು ರೂಪಿಸಬೇಕು ಅನ್ನುವಂತಹ ರೀತಿಯಲ್ಲಿ ಮುಸ್ಲಿಮರ ವಿರುದ್ಧ ಒಂದು ಅಪಪ್ರಚಾರ, ಒಂದು ರಾಕ್ಷಸೀಕರಣದ ಪ್ರಚಾರ ನಡೆಯುತ್ತೆ. ಈ ಪ್ರಚಾರಕ್ಕೆ ನಮ್ಮ ಬಹುಸಂಖ್ಯಾತ ವರ್ಗದಿಂದ ಬರುವಂತಹ ಪ್ರತಿಕ್ರಿಯೆ ಏನಿದೆ ಅಂತಂದ್ರೆ, ಆ ರಾಕ್ಷಸೀಕರಣವನ್ನ ಇದು ಅಲ್ಲ, ಹೀಗಲ್ಲ, ಸತ್ಯ ಇದಲ್ಲ ಅಂತ ಯಾರು ಹೇಳಲ್ಲ. ಯಾರು ಏನ್ ಹೇಳ್ತಾರೆ ಅಂತಂದ್ರೆ, ಯಾರು ಈ ರಾಕ್ಷಸೀಕರಣದ ಪ್ರಯತ್ನ ಮಾಡ್ತಾರೆ, ಅಯ್ಯೋ ನೀವು ಕಮ್ಯುನಲ್ಗಳು, ನೀವೀಗ ಮಾತಾಡಬಾರ್ದು ಅಂತ. ಅಂದ್ರೆ ನಮ್ಮ ಪ್ರತಿಕ್ರಿಯೆ ಇದೆ ಅಲ್ಲ, ಅದು ಈ ರಾಕ್ಷಸೀಕರಣವನ್ನ ಸುಳ್ಳು ಅನ್ನುವಂತ ರೀತಿಯಲ್ಲಿ ಇರುವುದಿಲ್ಲ, ಅದು ಸುಳ್ಳು ಅಂತ ಪ್ರೂವ್ ಮಾಡುವ ಅರ್ಥದಲ್ಲಿ ಇರುವುದಿಲ್ಲ. ಅದರ ಬದಲಿಗೆ ಯಾರದನ್ನ ಮಾಡ್ತಾರೆ, ಮಾಡುವ ನೀವು ಕಮ್ಯುನಲ್ ಅಂತ ಹೇಳ್ಬಿಟ್ಟು ನಾವು ನಿಲ್ಲಿಸಿಬಿಡ್ತೇವೆ. ಅದು ನನ್ನ ಪ್ರಕಾರ ಮಾತು ಆಡಿ ಕೂಡ ಅರ್ಧ ಮೌನದಲ್ಲಿರತಕ್ಕಂಥ ಒಂದು ಪ್ರತಿಕ್ರಿಯೆ. ಈ ಪ್ರತಿಕ್ರಿಯೆ ಬದಲಾಗಬೇಕು. ನಾವು ಬಹಳ ವ್ಯವಸ್ಥಿತವಾಗಿ ಈ ದೇಶದ ಬಹುಸಂಖ್ಯಾತ ಸೆಕ್ಯುಲರ್ ವಾದಿಗಳು ಯಾರಿದ್ದೇವೆ, ನಾವು ಸಂವಿಧಾನವಾದಿಗಳು ಯಾರಿದ್ದೇವೆ, ಈ ರಾಕ್ಷಸೀಕರಣ ಸುಳ್ಳು ಅನ್ನುವುದನ್ನು ನಾವು, ಯಾಕಂದ್ರೆ ಅವರು ಯಾವ ಯಾವ ಅಂಶಗಳನ್ನು ಹಿಡ್ಕೊಂಡು ಮುಸ್ಲಿಮರ ಬಗ್ಗೆ ಈ ರೀತಿ ಅಪಪ್ರಚಾರ ಮಾಡ್ತಾರೆ, ಈ ಅಪಪ್ರಚಾರವನ್ನು ನಾವು ಅಲ್ಲಗಳೆಯಬೇಕು. ಇದು ಸುಳ್ಳು ಅನ್ನುವುದನ್ನು ನಾವು ಗಟ್ಟಿಯಾಗಿ ಯಾರು ಅದನ್ನು ಮುಸ್ಲಿಮರು ಹೇಳಿದ್ರಾಗಲ್ಲ, ಅದನ್ನು ಈ ದೇಶದ ಬಹುಸಂಖ್ಯಾತರು ಹೇಳಬೇಕು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಆಂತರಿಕ ಭದ್ರತೆಗೆ ತೊಂದರೆ ಇರುವುದು, ಅಪಾಯ ಇರುವುದು ಮುಸ್ಲಿಮರಿಂದ ಅಲ್ಲ, ಅದು ಅಪಾಯ ಇರುವುದು. ಆ ಅಪಾಯ ಎಲ್ಲಿಂದ ಇರುವುದು ಅಂತಂದ್ರೆ, ಈ ದೇಶದ ಸಂವಿಧಾನಕ್ಕೆ ಯಾರು ವಿರೋಧವಾಗಿದ್ದಾರೋ ಅವರಿಂದ ಈ ದೇಶದ ಆಂತರಿಕ ಭದ್ರತೆಗೆ ಅಪಾಯ ಇದೆ ಹೊರತು ಈ ದೇಶದ ಮುಸ್ಲಿಮರಿಂದ ಈ ದೇಶದ ಆಂತರಿಕ ಭದ್ರತೆಗೆ ಅಪಾಯ ಇಲ್ಲ ಅನ್ನುವಂಥ ಸತ್ಯವನ್ನ ಈ ದೇಶದ ಬಹುಸಂಖ್ಯಾತ ಸೆಕ್ಯುಲರ್ವಾದಿಗಳು ಹೇಳುವ ತನಕ ಈ ವಿಲಿಫಿಕೇಶನ್ ಕ್ಯಾಂಪೇನ್ ಮುಂದುವರಿಯುತ್ತೆ ಅನ್ನೋದು ನಮ್ಗೆ ನೆನಪಿರ್ಬೇಕು.
ಅದನ್ನ ಅಂತ ಒಂದು ಮಾತನ್ನ ದಯಮಾಡಿ ಇಲ್ಲಿರ್ತಕ್ಕಂಥ ಎಲ್ಲ ಬಂಧುಗಳು, ಮೈನಾರಿಟಿ ಇರಲಿ ಮೆಜಾರಿಟಿ ಇರಲಿ, ನಮ್ಮ ನಮ್ಮ ವಲಯದಲ್ಲಿ ಈ ಒಂದು ಸಂದೇಶವನ್ನ ದಯಮಾಡಿ ಪಸರಿಸಬೇಕು ಅನ್ನುವಂಥದ್ದು ನನ್ನ ಒಂದು ಆಗ್ರಹ. ಎರಡನೇದು ಏನು ಅಂತಂದ್ರೆ, ಇದು ಅಲ್ಪಸಂಖ್ಯಾತ ಅಥವಾ ಮುಸ್ಲಿಂ ಬಂಧುಗಳಿಗೆ ಸಂಬಂಧಪಟ್ಟ ಹಾಗೆ ಇದನ್ನ ಎಲ್ಲರೂ ಕೂಡ ಹೇಳಿದ್ರು. ಏನು ಅಂತಂದ್ರೆ, ದಯಮಾಡಿ ಈಗ ಮುಸ್ಲಿಮರ ಮಧ್ಯೆ ಅಥವಾ ಅಲ್ಪಸಂಖ್ಯಾತರ ಮಧ್ಯೆ ರಾಜಕೀಯ ನಾಯಕತ್ವ ಇಲ್ಲ, ಇದನ್ನು ಹುಟ್ಟುಹಾಕ್ಬೇಕು, ರಾಜಕೀಯ ನಾಯಕತ್ವವನ್ನು ಹುಟ್ಟುಹಾಕ್ಲಿಕ್ಕೆ ಆಗೋದಿಲ್ಲ, ಅದು ಯಾವುದೇ ರೀತಿಯಲ್ಲಿ ಬೆಳಿಬೇಕು, ಎಲ್ಲವೂ ಸತ್ಯ. ಆದ್ರೆ ಒಂದೊಂದು ಸಂದರ್ಭದಲ್ಲಿ ರಾಜಕೀಯ ನಾಯಕತ್ವ ಹುಟ್ಟುತ್ತೆ. ನನಗನ್ಸ ಮಟ್ಟಿಗೆ ಅಂತ ಒಂದು ನಾಯಕತ್ವ ಹುಟ್ಟುವಂತಹ ಕಾಲ ಪರಿಸರ ಬಂದಿದೆ. ಆದ ಕಾರಣ ಇಷ್ಟೊಂದು ಜನ ಸೇರಿದ್ದೇವೆ ನಾವು ಅಂತ ನನಗನ್ಸುತ್ತೆ. ಆದ್ರೆ ಈ ನಾಯಕತ್ವ ಹುಟ್ಟುವುದಿದೆ ಅಲ್ಲ, ದಯಮಾಡಿ ಒಂದು ತಿಳ್ಕೊಳ್ಳಿ, ನೀವು ಇನ್ನೊಂದು ನಾಯಕತ್ವವನ್ನ ಹುಟ್ಟು ಹಾಕುವಾಗ ಅಥವಾ ನೀವೇ ಇಲ್ಲಿದ್ದವರು ಯಾರಾದರೂ ಇನ್ನೊಂದು ನಾಯಕರಾಗಿ ನೀವು ರೂಪುಗೊಳ್ಳುವಾಗ, ದಯಮಾಡಿ ನಿಮ್ಮನ್ನು ನೀವು, ನಾವು ಅಲ್ಪಸಂಖ್ಯಾತರ ನಾಯಕರು, ನಾವು ಬರೀ ಮುಸ್ಲಿಮರ ನಾಯಕರು ಅಂತ ತಿಳ್ಕೋಬೇಡಿ. ನೀವು ಇಡೀ ಭಾರತದ ನಾಯಕರು ಅಂತ ತಿಳ್ಕೊಳ್ಳಿ, ಇಡೀ ಈ ದೇಶದ ಸಮಸ್ತ ಜನವರ್ಗದ ನಾಯಕರು ಅಂತ ತಿಳ್ಕೊಳ್ಳಿ. ಹಾಗೆ ನಿಮ್ಗೆ ಅನ್ಸ್ಬೋದು, ಇದೆಲ್ಲ ಏನು, ಇದೆಲ್ಲ ಪ್ರೊಫೆಸರ್ ಮಾತಾಡುವಂತ ಮಾತು, ಇದೆಲ್ಲ ಆಗುದು ಹೋಗುದಲ್ಲ ಅಂತ. ಎಲ್ಲವೂ ಕೂಡ ಮಾತು ಫಸ್ಟಿಗೆ ಇದನ್ನ ಗಟ್ಟಿಯಾಗಿ ಹೇಳುವಂತ ಧೈರ್ಯ ನಮಗೆ ಬೇಕು. ಅಲ್ಲಪ್ಪ, ನಾನು ಲೀಡರ್ ಆಗ್ತೇನೆ, ನಾನು ಈ ದೇಶದಲ್ಲಿ ಮುಸ್ಲಿಮರ ಲೀಡರ್ ಮಾತ್ರ ಆಗುವುದಿಲ್ಲ, ನಾನು ಸಮಸ್ತರ ಲೀಡರ್ ಆಗ್ತೇನೆ, ನಾನು ಇಡೀ ರಾಜ್ಯದ ಲೀಡರ್ ಆಗ್ತೇನೆ. ಸರ್ ಹೇಳಿದ್ರಲ್ಲ, ದೇವೇಂದ್ರ ಸರ್ ಹೇಳಿದ್ರಲ್ಲ, KPCC president ಆಗ್ಬೇಕು ಅಂತ ಯಾರಿಗೂ ಕೂಡ ಆಸೆ ಇಲ್ಲ ಅಂತ. ಇಲ್ಲ ಅಂತ ಅದನ್ನು KPCC president ಆಗದೇ ಇರ್ಬೋದು. ಆಗದೇ ಇರುವಂತ ವಿಚಾರವನ್ನು ನಾನು ಯಾಕೆ ಹೇಳ್ಬೇಕು ಅಂತ ನಿಮ್ಮ ಮನಸ್ಸಿಗೆ ಅನ್ಸ್ಬೋದು. ಆಗದೇ ಇದ್ರೆ ಹೋಗ್ಲಿ, ಹೇಳ್ಬೇಕು, ಆಗದ್ದನ್ನು ಹೇಳ್ಬೇಕು. ನಾನು ಈ ರಾಜ್ಯದ ಮುಖ್ಯಮಂತ್ರಿ ಆಗ್ತೇನೆ ಅಂತ ಹೇಳ್ಬೇಕು. ನಾನು ಈ ರಾಜ್ಯದ, ಅದು ನಿನ್ನೆ ಎಲ್ಲೋ
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
OIC ಒಂದು ಮಾತು ಹೇಳ್ತಾರೆ, ಏನು ಅಂತಂದ್ರೆ, ಈ ದೇಶದ ಪ್ರಧಾನಮಂತ್ರಿ ಒಂದು ದಿನ ಮುಸ್ಲಿಂ ಆದ್ರೆ ಸಾಲದು, ಈ ದೇಶದ ಪ್ರಧಾನಮಂತ್ರಿ ಒಂದಿನ ಮುಸ್ಲಿಂ ಮಹಿಳೆ ಆಗ್ಬೇಕು, ಅವರು ಹಿಜಾಬ್ ಧರಿಸುವಂತ ಮುಸ್ಲಿಂ ಮಹಿಳೆ ಆಗ್ಬೇಕು ಅಂತ. ಇದು ಗಾಂಧಿ ಹೇಳಿದ ಮಾತು. ಗಾಂಧಿ ಈ ದೇಶಕ್ಕೆ ಏನು ಪಾರ್ಟಿಷನ್ ಆಗ್ಬೇಕು ಅಂದಾಗ ಅವರ ಸೊಲ್ಯೂಷನ್ ಏನಿತ್ತು ಅಂತಂದ್ರೆ, ಜಿನ್ನ ಪ್ರೆಸಿಡೆಂಟ್ ಪ್ರೈಮ್ ಮಿನಿಸ್ಟರ್ ಆಗ್ಬಿಡ್ಲಿ ಅಂತ. ಇದನ್ನ ಆ ಕಾಲಕ್ಕೆ ಹೇಳಲಿಕ್ಕೆ ಧೈರ್ಯ ಬೇಕಿತ್ತು. ಅದು ಆಗುದಿಲ್ಲ ಅಂತ ಗಾಂಧಿಗೆ ಗೊತ್ತಿತ್ತು. ಆದ್ರೂ ಗಾಂಧಿ ಯಾಕೆ ಹೇಳಿದ್ರು ಅಂತಂದ್ರೆ, ಅದನ್ನ ಗಾಂಧಿ ಮಾತ್ರ ಹೇಳ್ಬೋದು. ಕೆಲವೊಮ್ಮೆ ಹೇಳುವುದರಿಂದ, ಹೇಳ್ತಾ ಇರುವುದರಿಂದ ಕೆಲವೊಂದು ಬದಲಾವಣೆಗಳು ಆಗ್ತಾವೆ. ಸೊ ಆದ ಕಾರಣ ಮುಂದಿನ ನೀವು ನಾಯಕತ್ವವನ್ನು ಹುಟ್ಟು ಹಾಕುವಾಗ ಅಥವಾ ನೀವು ನಾಯಕರಾಗಿ ರೂಪುಗೊಳ್ಳುವಾಗ ದಯಮಾಡಿ ನಾನು ಮುಸ್ಲಿಮರ ನಾಯಕನಾಗಬೇಕು ಅಂತ ಯೋಚಿಸಬೇಡಿ, ಮುಸ್ಲಿಮರ ನಾಯಕರಾಗಬೇಕು ಅಂತ ಯೋಚಿಸಬೇಡಿ. ನಾವು ಇಡೀ ಜನವರ್ಗದ ನಾಯಕರು, ನಾವು ಕರ್ನಾಟಕದ ನಾಯಕರು, ನಾವು ಕರ್ನಾಟಕ ಸಂಸ್ಕೃತಿಯನ್ನು ಪ್ರತಿನಿಧಿಸುವವರು, ನಾವು ಇಡೀ ಭಾರತದ ಸಂಸ್ಕೃತಿಯನ್ನು ಪ್ರತಿನಿಧಿಸುವವರು ಅನ್ನುವ ವಿಚಾರವನ್ನ ನೆನಪಲ್ಲಿಟ್ಟುಕೊಂಡು, ಗಮನದಲ್ಲಿಟ್ಟುಕೊಂಡು ಮುಂದೆ ನಾಯಕತ್ವದ ಬಗ್ಗೆ ಯೋಚಿಸೋಣ. ಇದು ಈ ಪುಸ್ತಕದಲ್ಲಿರ್ತಕ್ಕಂಥ ಪಾಸಿಟಿವ್ ಆದಂತಹ ಒಂದು ಮೆಸೇಜ್ ಇದೆಯಲ್ಲ, ಆ ಮೆಸೇಜ್ ಅನ್ನ ನಾವು ಅರ್ಥ ಮಾಡಿಕೊಂಡಾಗ ನಮಗೆ ಸಿಗುವಂತಹ ಸಂದೇಶ ಅಂತ ಹೇಳ್ತಾ, ಈ ಕಾರ್ಯಕ್ರಮವನ್ನ ಆಯೋಜಿಸಿದ್ದಕ್ಕೆ ಮತ್ತು ಈ ಪುಸ್ತಕವನ್ನು ಬರೆದಕ್ಕೆ ಧನ್ಯವಾದಗಳು. ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿದ್ದಕ್ಕೆ ವಾಸು ಅವರಿಗೆ, ಸೊಹೇಲ್ ಅವರಿಗೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳು. ಮತ್ತು ಇಷ್ಟೊತ್ತು ಇಷ್ಟು ಸಂಖ್ಯೆಯಲ್ಲಿ ಬಂದು ಈ ಸಣ್ಣ ಒಂದು ಜಾಗದಲ್ಲಿ ನಾವೆಲ್ಲ ಕುಳಿತು ಕೇಳಿದೆವಲ್ಲ, ಅದು ಒಂದು ದೊಡ್ಡ ಪಾಸಿಟಿವ್ ಆದಂತಹ ಬೆಳವಣಿಗೆ ಅಂತ ನನಗೆ ಅನ್ಸುತ್ತೆ. ಇದನ್ನು ಹೀಗೆ ಮುಂದುವರಿಸೋಣ, ಈ ಸಂವಾದ ಹೀಗೆ ಮುಂದುವರಿಬೇಕು. ಮತ್ತೆ ಇನ್ನೊಂದು ಸಣ್ಣ ವಿಚಾರ, ಅದನ್ನ ಸರ್ ಕೂಡ ಹೇಳಿದ್ರು. ಇನ್ನು ಒಂದೇ ನಿಮಿಷ ಜಾಸ್ತಿ ಸಮಯ ಇಲ್ಲ.
ನಾನು 30 ಸೆಕೆಂಡ್.
ಓಕೆ, ಏನು ಅಂತಂದ್ರೆ, ಒಂದು ಮುಸ್ಲಿಮ ನಾಯಕತ್ವ, ಮುಸ್ಲಿಂ ನಾಯಕತ್ವ ಅಲ್ಲ, ಅದು ಇಡೀ ದೇಶದ ನಾಯಕತ್ವ ಅಂತ ಆಗ್ಬೇಕು. ಮತ್ತೆ ಅಂತ ನಾಯಕತ್ವ ರೂಪುಗೊಳ್ಳಿಕ್ಕೆ ಮುಸ್ಲಿಂ ನಾಯಕರು ಮುಸ್ಲಿಮರ ಸಮಸ್ಯೆ ಬಗ್ಗೆ ಮಾತ್ರ ಮಾತಾಡುವುದಲ್ಲ, ದಲಿತರ ಸಮಸ್ಯೆ ಬಗ್ಗೆನೂ ಮಾತಾಡಬೇಕು, ಹಿಂದುಳಿದ ವರ್ಗದ ಸಮಸ್ಯೆಯೂ ಮಾತಾಡಬೇಕು. ಇಡೀ ನಿಮ್ಮ ಹಾಗಿರತಕ್ಕಂಥ ಇಡೀ ಜನವರ್ಗದ ಸಮಸ್ಯೆ ಬಗ್ಗೆ ಮಾತಾಡಿದಾಗ ನಿಮ್ಮನ್ನ ಜನ ನಿಮ್ಮ ಧರ್ಮವನ್ನ ಮರೆತು, ನಿಮ್ಮ ಮತವನ್ನ ಮರೆತು ನೀವು ಮನುಷ್ಯರು ಅಂತ ನೋಡ್ತಾರೆ, ನಿಮ್ಮನ್ನು ನಾಯಕರಂತ ನೋಡ್ತಾರೆ, ನಿಮ್ಮನ್ನು ಸೇವಿಯರಂತ ನೋಡ್ತಾರೆ. ಅಂತ ಸೇವಿಯರಿಗಾಗಿ, ಅಂತ ಒಬ್ಬ ರಕ್ಷಕನಿಗಾಗಿ ಈ ದೇಶ ಕಾದಿದೆ. ಯಾವ ಸಮಾಜದಿಂದ ಬರ್ತಾನೆ, ಯಾವ ಹಿನ್ನೆಲೆಯಿಂದ ಬರ್ತಾನೆ, ಯಾವ ಮಾಂಸ ತಿಂತಾನೆ ಅನ್ನೋದನ್ನು ಜನ ಯೋಚಿಸುವುದಿಲ್ಲ. ಅವ ನಮ್ಮ ರಕ್ಷಕನ ಹೌದೋ ಅಲ್ವೋ ಅಂತ ಜನ ಯೋಚಿಸ್ತಾರೆ. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಈ ದೇಶ ಇದೆ. ಮುಸ್ಲಿಮರು ಮಾತ್ರ ಅಲ್ಲ, ಇಡೀ ರಿಪಬ್ಲಿಕ್ ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿದೆ. ಇದನ್ನ ನಾವು ಎದುರಿಸೋಣ, ಆಶಾವಾದಿಗಳಾಗೋಣ ಅಂತ ಹೇಳ್ತಾ ನನ್ನ ಮಾತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.